ಏನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮ ಪೂಜ್ಯ
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕಲ್ಲು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ದೇವರು ಕಲ್ಲಲ್ಲ, ಕಲ್ಲು ದೇವರಲ್ಲ.
ಕಟ್ಟಿಸಬೇಕಂತೇಳಿ ರಾಮೇಗೌಡನಪುರ ಮಠದ ಮಹಾಲಿಂಗ ಸ್ವಾಮಿಗಳವರಲ್ಲಿ ಕೋರುತ್ತೇನೆ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಯ ಕೃಪೆಯಾಗ. ಪ್ರಥಮದಲ್ಲಿ ಶ್ರೀಮಠದ ಗುರುಪರಂಪರೆಯನ್ನು ಹೃನ್ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರುಗಳು ಆಗಿರ್ತಕ್ಕಂಥ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರನ್ನು ಕೇಳಿಕೊಂಡಾಗ ಅವರಲ್ಲಿ ಪಾಲ್ಗೊಂಡು ಹಾಗೆ ಧಾರ್ಮಿಕ ಸಭೆಗೂ ತಾವು ಆಗಮಿಸಬೇಕೆಂದು ಕೇಳ್ಕೊಂಡಾಗ ಅವರು ತುಂಬು ಹೃದಯದಿಂದ ಒಪ್ಪಿ ಇಲ್ಲಿ ನಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕೊಡಲು ಆಸೀನರಾಗಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಬಸವೇಶ್ವರ ಯುವಕರ ಸಂಘದ ಪರವಾಗಿ, ಭಕ್ತಾದಿಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರದ ಚನ್ನಬಸವ ಮಹಾಸ್ವಾಮಿಗಳವರು ಕೂಡ ಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕೊಡಲಿದ್ದಾರೆ, ಆಶೀರ್ವಚನವನ್ನು ಮಾಡಲಿದ್ದಾರೆ. ಅವರಿಗೂ ಕೂಡ ಗ್ರಾಮಸ್ಥರ ಪರವಾಗಿ, ಬಸವೇಶ್ವರ ಯುವಕರ ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ವಿರಕ್ತ ಮಠ ಗೌರಿಶಂಕರ ಮಹಾಸ್ವಾಮಿಗಳು ಕೂಡ ಆಗಮಿಸಿ
ಗೋಷ್ಠಿಯ ಈ ಒಂದು ಸಭೆಯಲ್ಲಿ ಧಾರ್ಮಿಕವಾದ ಚಿಂತನಾ ಸಭೆಯನ್ನು ಸಹಿತ ಇವತ್ತು ಆಯೋಜಿಸಿ ಪೂಜ್ಯ ಸನ್ನಿಧಾನವನ್ನು ದಯಪಾಲಿಸಿರುವಂತಹ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಮತ್ತು ಊರಿನ ಪೂಜ್ಯರಲ್ಲಿ ಮತ್ತು ಉಂಡೆಯ ಮಠದ ಪೂಜ್ಯರಲ್ಲಿ, ಈಗಾಗಲೇ ಒಳಗಡೆ ಇರುವಂತಹ ಎಲ್ಲ ಪೂಜ್ಯರಲ್ಲಿಯೂ ನನ್ನ ಭಕ್ತಿಯ ನಮನಗಳನ್ನು ಅರ್ಪಿಸುತ್ತಾ, ತಾಯಂದಿರೇ, ಹಿರಿಯರೇ, ಮಕ್ಕಳೇ, ಮಠಾಧಿಪತಿಗಳ ಗೋಷ್ಠಿಯ ಬಗ್ಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಲಿಂಗೈಕ್ಯ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಸದಿಚ್ಛೆಯಂತೆ ಈ ಒಂದು ಮಠಾಧಿಪತಿಗಳ ಸೊಸೈಟಿಯಾಗಿ ನೋಂದಾವಣೆ ಆಗಿತ್ತು. ಪೂಜ್ಯರ ಕಾಲದಿಂದಲೂ ಸಹಿತ ಸೊಸೈಟಿಯ ನಾಮಧೇಯದಲ್ಲಿ ಅದು ಆಚರಣೆಗೆ ಮತ್ತು ರಚನೆಯಾಗಿ ಅನೇಕ ಕಾರ್ಯಕ್ರಮ, ವಿಧಾಯಕವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂತು. ಮಠಾಧಿಪತಿಗಳ ಗೋಷ್ಠಿ ಇದು ಎಲ್ಲ ಪೂಜ್ಯರು ಸಹಿತ ಅಂತರಂಗದ ಮಾತುಗಳು. ಅಂತರಂಗದ ಮಾತುಗಳಂದ್ರೆ ಸಮಾಜಕ್ಕೆ ಪೂರಕವಾದ ಮಾತುಗಳನ್ನು ನಾವೆಲ್ಲ ಮಾತಾಡುವಂಥದ್ದು. ಇಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಸಮಾಜಕ್ಕೆ ಪ್ರತಿಯೊಂದು ಸಹಿತ ಪೂರಕವಾಗಿರ್ತಕ್ಕಂಥ ಅಂಶಗಳಾಗಿರುವಂಥದ್ದು. ಸಾಮೂಹಿಕ ಮದುವೆಗಳಾಗಿರ್ಬೋದು, ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ಲಿಂಗದ ವಿಚಾರಗಳಾಗಿರ್ಬೋದು, ಹಾಗೆ ಪ್ರತಿಭಾ ಪುರಸ್ಕಾರ, ಹೀಗೆ ಸಮಾಜದಲ್ಲಿ ಅನೇಕ ವಿಚಾರಗಳ ಬಗ್ಗೆ ಸೂಕ್ತವಾದ ಪರಿಹಾರ ವೇದಿಕೆಯಾಗಿರ್ತಕ್ಕಂಥದ್ದು ಈ ಮಠಾಧಿಪತಿಗಳ ಗೋಷ್ಠಿ ಅಂತಕ್ಕಂಥದ್ದು. ರಾಮಗೌಡನಪುರ ಈ ಮಠದಲ್ಲಿ ಇವತ್ತು ನಡೆದಿರುವಂತಹ ಈ ಪೂಜ್ಯ ಮಠಾಧಿಪತಿಗಳ ಗೋಷ್ಠಿಯ ಸನ್ನಿಧಾನವನ್ನು ದಯಪಾಲಿಸಿರುವಂತಹ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಸಂಪೂರ್ಣ ಎಲ್ಲ ಅಂಶಗಳು ಸಹಿತ ಮಾರ್ಗದರ್ಶನವನ್ನು ದಯಪಾಲಿಸ್ತಾ ಇದ್ದಾರೆ. ಇವತ್ತಿನ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ನಿರ್ಧಾರ ಸಹಿತ ಇವತ್ತು ಆಗಿದೆ. ಮಠಾಧಿಪತಿಗಳ ಗೋಷ್ಠಿಯ ಅವಧಿ, ಈ ಇರ್ತಕ್ಕಂಥ ಕಾರ್ಯಕಾರಿಣಿ ಸಮಿತಿಯ ಅವಧಿ ಮುಕ್ತಾಯವಾಗ್ತಾ ಇದೆ. ಆ ಮುಂದಿನ ಸಭೆಯ ಗೋಷ್ಠಿ ಏಪ್ರಿಲ್ 1ರಿಂದ ಚಾಲನೆಗೆ ಬರ್ತದೆ. ಅದು ಸಹಿತ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ಅಧ್ಯಕ್ಷತೆಯಲ್ಲೇ ಮುಂದುವರಿಬೇಕು ಅಂತಕ್ಕಂಥ ಐತಿಹಾಸಿಕ ನಿರ್ಧಾರವನ್ನ ರಾಮೇಗೌಡನಪುರ ಮಠ ಊರಿನ ಮಠದಲ್ಲಿ ಆಗಿರುವಂತಹದ್ದು ಸ್ಮರಣೀಯವಾದ ದಿನ ಅಂತ ನಾನು ಸಹಿತ ಭಾವಿಸ್ಕೊಳ್ತೇನೆ. ಮಠಾಧಿಪತಿಗಳ ಗೋಷ್ಠಿಯಲ್ಲಿ ಅನೇಕ ಮಠಗಳಲ್ಲಿ ಈ ಮಠ ಗೋಷ್ಠಿ ಆಗುವಂತಹ ಒಂದು ಚಿಂತನೆ ಮಾಡುವಂತಹ ಕೆಲಸ ಪ್ರತಿಯೊಂದು ಮಠದಲ್ಲೂ ಸಹಿತ ಆ ಒಂದು ಐತಿಹಾಸಿಕವಾದ ನಿರ್ಧಾರವನ್ನ ತೆಗೆದುಕೊಂಡು ಬರ್ತಾ ಇದೆ.
ಇದು ನಿಮ್ಮಲ್ಲಿ ರಾಮೇಗೌಡನಪುರ ಮಠದಲ್ಲಿ 10ನೆಯ ಮಠಾಧಿಪತಿಗಳ ಗೋಷ್ಠಿ. ಅಂದ್ರೆ ಸೊಸೈಟಿಯನ್ನ ವಿಸರ್ಜನೆಯನ್ನು ಮಾಡಿ ಟ್ರಸ್ಟ್ ಆಗಿ ರಚನೆಯನ್ನ ಮಾಡಿ ಇದು 10ನೇ ಸಭೆ ಇವತ್ತು ಆಗಿದೆ. ಸಮಾಜದ ಏಳಿಗೆಗಾಗಿ ಅನೇಕ ಉಪಯುಕ್ತವಾದ ಮಾರ್ಗದರ್ಶನವನ್ನ ಚರ್ಚೆಗಳ ಮೂಲಕ ತೆಗೆದುಕೊಂಡ್ಬಂದು ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥವು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ನಮಗೆಲ್ಲರಿಗೂ ಸಹಿತ ಅಲ್ಲಿಯ ಮಾರ್ಗದರ್ಶಕರು ಹೌದು, ಸಮಾಜದ ಪೂರಕವಾದ ಅಂಶಗಳನ್ನ ತಮಗೆಲ್ಲ ಆಶೀರ್ವಾದವನ್ನು ದಯಪಾಲಿಸುವಂಥ ಪೂಜ್ಯರು ಸಹಿತ ಹೌದು. ಹೀಗೆ ಮಠಾಧಿಪತಿಗಳ ಗೋಷ್ಠಿ ಎಲ್ಲ ಪೂಜ್ಯರು ಇವತ್ತು 40ಕ್ಕೂ ಹೆಚ್ಚು ಪೂಜ್ಯರು ಇವತ್ತು ದಯಮಾಡಿಸಿದ್ದಾರೆ. ಎಲ್ಲ ಭಾಗದಲ್ಲೂ ಸಹಿತ ಬಂದಿದ್ದಾರೆ. ಕೆಲವು ಜನ ಶುಭಾಶಯಗಳನ್ನ ಮತ್ತು ಅನಿವಾರ್ಯ ಕಾರ್ಯಕ್ರಮಗಳಿಂದ ಬಂದು ಹೋಗಿದ್ದಾರೆ. ಮತ್ತು ಜನ ಅನೇಕ ಪೂಜ್ಯರು ಅನಿವಾರ್ಯ ಕಾರ್ಯಕ್ರಮಗಳು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಸಭೆಯ ಗಮನಕ್ಕೆ ತರ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಬೆಟ್ಟಪುರದ ಶ್ರೀಗಳಿಗೆ ಭಕ್ತಿ ಸಮರ್ಪಣೆ. MLD ಶ್ರೀಗಳಾದ ಶ್ರೀ ಗೌರಿಶಂಕರ ಸ್ವಾಮಿಗಳವರು ಆಶಯ ನುಡಿಗಳನ್ನು ಹಾಡಬೇಕಂತೇಳಿ ಕೋರುತ್ತೇನೆ.
ಬಾ ಎಂಬಲ್ಲಿ ಎನ್ನ ಭವರಿದಿತ್ತು, ಸಾ ಎಂಬಲ್ಲಿ ಸರ್ವಜ್ಞ ಆದೆನು, ವಾ ಎಂಬಲ್ಲಿ ವಚಿಸುವರೇ ಚೈತನ್ಯಕನ ಆತ್ಮನಾದೆನು. ಇಂತಿ ಬಸವಾಕ್ಷರ ತೆರೆಯನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದ ಗುಹೇಶ್ವರ. ಪ್ರಥಮವಾಗಿ ಎನ್ನ ಆರಾಧ್ಯ ಗುರುಗಳನ್ನು ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಈ ದಿವ್ಯ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸ್ವರೂಪಿಗಳಾದಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ಶರಣ ಸಮರ್ಪಿಸುತ್ತಾ ಹಾಗೂ ಬೆಟ್ಟದಪುರದ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ ಹಾಗೂ ರಾಮೇಗೌಡನಪುರದ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ ಹಾಗೂ ಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪೂಜ್ಯರಲ್ಲಿ ಶರಣ ಸಮರ್ಪಿಸುತ್ತಾ ಈ ದಿವ್ಯ ಸಮಾರೋಪ ಕಾರ್ಯಕ್ರಮಕ್ಕೆ ನೀವು ಬಂದಿರುವ ಮಾತೆಯರೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿವಸ ವೀರೇಶ್ವರ ಲಿಂಗಾಯತ ಗೋಷ್ಠಿ ಇವತ್ತು ನಮ್ಮ ರಾಮೇಗೌಡನಪುರದ ಗ್ರಾಮದಲ್ಲಿ ನಡೆದಿದೆ. ಇದೊಂದು ಸುತ್ತಮುತ್ತ ಭಾಗದ ಜನಗೆ ಒಂದು ಸುಯೋಗ. ಯಾಕಂದ್ರೆ ಇವತ್ತು ನಿಮಗೆ ಒಂದು 50 ಜನ ಸ್ವಾಮೀಜಿಗಳು ದರ್ಶನ ಆಗಿದೆ, ಹಾಗೆ ನಮ್ಮ ಜಗದ್ಗುರು ದರ್ಶನ ಆಗಿದೆ, ಈ ಗ್ರಾಮಕ್ಕೆ ಅವರ ಪಾದ ಸ್ಪರ್ಶ ಆಗಿದೆ. ಇವತ್ತು ಬಂಧುಗಳೇ, ಒಂದು ಉದಾಹರಣೆ ಮುಖಾಂತರ ನಿಮಗೆ ಹೇಳ್ತೀನಿ. ಒಬ್ಬ ರಾಜ ಇರ್ತಾನೆ. ಆ ರಾಜ ಒಂದು ಘೋಷಣೆ ಮಾಡ್ತಾರೆ, ಮುಗಿಯಲಾಗದ ಕತೆ ಯಾರು ಹೇಳ್ತಾರೆ ಅವ್ರಿಗೆ ಅವ್ರ ತೂಕದ್ದು ಒಂದು ಚಿನ್ನದ ನಾಣ್ಯಗಳು ಕೊಡ್ತೀವಿ ಅಂತ. ಅವಾಗ ಡಂಗುರ ಸಾರ್ಕೊಂಡು ಎಲ್ಲ ಹಳ್ಳಿ ಮೇಲೆ ಹೇಳ್ತಾರೆ, ಯಾರು ರಾಜನ ಹತ್ರ ಬಂದು ಮುಗಿಯಲಾಗದ ಕಥೆಯನ್ನ ಹೇಳ್ತಾರೆ ಅವ್ರಿಗೆ ಅವ್ರ ತೂಕದ್ದು ಚಿನ್ನದ ನಾಣ್ಯವನ್ನು ಕೊಡ್ತಾರಂತೆ ಅಂತ. ಅವಾಗ ಸಾಹಿತಿಗಳು, ವಿದ್ಯಾವಂತರು ಯಾರ್ಯಾರು ಅವ್ರಿಗೆ ಅನುಗುಣವಾಗಿ ನಾವು ಹೇಳ್ತೀವಿ ಅಂತಾರೆ ಅವರೆಲ್ಲ ಹೋಗಿ ಮುಗಿ ಬೀಳ್ತಾರೆ, ನಾನು ಹೇಳ್ತೀನಿ ಕತೆ, ನಾನು ಹೇಳ್ತೀನಿ ಕತೆನ ಅಂತ. ಆಗ ಒಬ್ಬೊಬ್ಬರಾಗಿ ಶುರು ಮಾಡ್ತಾರೆ. ಒಬ್ರು 1 ಗಂಟೆ ಹೇಳ್ತಾರೆ, ಒಬ್ರು 2 ಗಂಟೆ ಹೇಳ್ತಾರೆ, ಒಬ್ರು 3 ಗಂಟೆ ಹೇಳ್ತಾರೆ, ಒಬ್ರು ಒಂದ್ ದಿನ ಮೇಲೆ ಹೇಳ್ತಾರೆ. ಮುಗಿಯಲಾದ ಕತೆ ಹೇಳಕ್ಕೆ ಆಗಲ್ಲ, ಯಾರ ಕೈಲೂ ಹೇಳಕ್ಕಾಗಲ್ಲ. ಅವಾಗೊಬ್ಬ ಕುರಿ ಮೇಯಿಸೋನು ಬರ್ತಾನೆ ರಾಜನ ಹತ್ರ, ರಾಜರೇ ನಾನು ಹೇಳ್ತೀನಿ ಅಂತ. ರಾಜ ನಗ್ತಾನೆ, ಅಲ್ಲಪ್ಪ ನೀನು ಕುರಿ ಕಾಯೋನು, ಎಂತೆಂತ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಹೇಳಕ್ಕಾಗ್ಲಿಲ್ಲ, ನಿನ್ ಕೈಲಿ ಆಗುತ್ತಾ ಅಂತ. ಅವಾಗ ರಾಜನ ಆಸ್ಥಾನದಲ್ಲಿ ಇರ್ತಲ್ಲ ಅವರೆಲ್ಲ, ಇವನಿಗೂ ಒಂದು ಅವಕಾಶ ಕೊಡೋಣ ರಾಜರೇ ಅಂತಾರೆ. ಅವಾಗ ರಾಜರು ಹೇಳಪ್ಪ ಆಯ್ತು ಹೇಳು ಅಂತಾರೆ. ಅವ್ನು ಹೇಳ್ಬೇಕಾದ್ರೆ ಹೇಳ್ತಾನೆ, ರಾಜ ನಂದು ಒಂದು 10 ಎಕರೆ ಜಮೀನಿತ್ತು, 10 ಎಕರೆ ಜಮೀನಲ್ಲಿ ರಾಗಿ ಬೆಳೆದಿದ್ದೆ, ಆ ರಾಗಿ ಕಟಾವಾಗಿ ಒಕ್ಕಣೆ ಆಗಿತ್ತು. ನಮ್ಮ ಕಡೆ ಎಲ್ಲ ಒಕ್ಕಣೆ ಮಾಡ್ತೀವಿ ಅಲ್ಲ, ಆ ರಾಶಿ ಇದೆ ರಾಜ, ಆ ರಾಶಿ ಪಕ್ಕದಲ್ಲಿ ಒಂದು ಗಿಡ, ಒಂದು ಮರ ಇತ್ತು ಅಂತ ಹೇಳ್ತಾನೆ. ಆಯ್ತು ಮುಂದುವರ್ಸು ಅಂತಾನೆ. ಆ ರಾಶಿ ಪಕ್ಕದಲ್ಲಿ ಒಂದು ಮರ ಇತ್ತು, ಮರದ ಹತ್ರ ಒಂದು ಗುಬ್ಬಚ್ಚಿ ಇತ್ತು ರಾಜ ಅಂತಾನೆ. ಆಯ್ತು ಹೇಳಪ್ಪ ಮುಂದುವರ್ಸು ಅಂತಾನೆ. ಆ ಗುಬ್ಬಚ್ಚಿ ಬಂದು ರಾಶಿ ಹತ್ರ ಬಂತು, ಒಂದ್ ಕಾಲ್ ತಕತ್ತು, ಒಂದ್ ಕಾಲ್ ತಗೊಂಡು ರಾಜ ಪುನಃ ಮೇಲಕ್ಕೆ ಹೋಯ್ತು ಅಂತಾನೆ. ಆಯ್ತು ಅಂತಾನೆ. ಮತ್ತೆ ಆ ಗುಬ್ಬಚ್ಚಿ ಬಂದು ಒಂದ್ ಕಾಲ್ ತಕತ್ತು, ಪುನಃ ಮೇಲೆ ಹೋಯ್ತು ರಾಜ ಅಂತಾನೆ. ಸುಮ್ಮ ಅದಾದ್ನೇ ಹೇಳ್ತಿರ್ತಾನೆ. ಅವಾಗ ಅದನ್ನೇ ಹೇಳ್ತೀಯಲ್ಲೋ, ನೀನ್ ಮುಂದಕ್ಕೆ ಏನು ಇಲ್ವಾ ಅಂತಾನೆ. ಅವಾಗ ರಾಶಿ ಮುಗಿಬೇಕಲ್ಲ ರಾಜರೇ, 10 ಎಕರೆ ರಾಗಿ ರಾಶಿ ಮುಗಿಬೇಕಲ್ಲ ಅಂತ ಹೇಳ್ತಾನೆ. ಹಂಗೆ ಬಂಧುಗಳೇ, ಇದ್ರ ಅರ್ಥ ಏನು ಅಂದ್ರೆ, ಇವತ್ತು ನಮ್ಮ ಸುತ್ತೂರು ಸಂಸ್ಥಾನ ಮಠ ಒಂದು ರಾಗಿ ರಾಶಿ ಇದ್ದಂಗೆ. ಎಷ್ಟು ಹೇಳಿದ್ರು ಮುಗಿಯಲ್ಲ, ಎಷ್ಟು ಹೇಳಿದ್ರು ಮುಗಿಯಲ್ಲ. ಯಾಕೆಂದ್ರೆ ಇವತ್ತು ಇಡೀ ಸಮಾಜ ಮನುಕುಲನ ಉದ್ಧಾರ ಮಾಡೋಕ್ಕೋಸ್ಕರ ಅವರು ಅವತಾರ ಎತ್ತಿ ಬಂದಿದ್ದಾರೆ ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು. ಎಲ್ಲಾ ರೀತಿನೂ ಎಲ್ಲಾ ಕ್ಷೇತ್ರದಲ್ಲೂ ವಿದ್ಯಾದಾನ, ಅನ್ನದಾನ, ಧಾರ್ಮಿಕ, ಶೈಕ್ಷಣಿಕ ಇಂಥ ಕ್ಷೇತ್ರ ಅಂತಿಲ್ಲ. ಒಂದು ಮಠಾಧಿಪತಿಗಳ ಗೋಷ್ಠಿ ಮಾಡಿರೋ ಉದ್ದೇಶ ಏನು? ಮಠಾಧಿಪತಿಗಳು ಯುವಕರಿಗೆ, ಯುವ ಮಠಾಧಿಪತಿಗಳಿಗೆ ಒಂದು ದೊಡ್ಡವರ ಮಾರ್ಗದರ್ಶನ ನಡೀಬೇಕು. ಜೊತೆಗೆ ಆ ಇವತ್ತು ಸಮಾಜದ ಆಗುಹೋಗುಗಳು ಅವ್ರಿಗೆ ಗೊತ್ತಾಗಬೇಕು, ಅವ್ರ ಮುಖೇನ ಕೆಲಸ ಮಾಡಿಸ್ಬೇಕು ಅನ್ನೋ ನಮ್ಮ ಸ್ವಾಮಿಗಳ ಉದ್ದೇಶ. ಇವತ್ತು ಅವರ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಒತ್ತಡದಲ್ಲೂ ಬಂದು ಬಹಳ ಸಹನೆ ತಾಳ್ಮೆಯಿಂದ ಇದನ್ನೆಲ್ಲ ನಿರ್ವಹಣೆ ಮಾಡ್ತಾರೆ ಅಂದ್ರೆ ಸಮಾಜಕ್ಕೋಸ್ಕರ ಅವರ ಶರೀರನ ಮುಡುಪಾಗಿಟ್ಟಿದ್ದಾರೆ ಬಂಧುಗಳೇ. ಹಾಗೆ ನೀವೆಲ್ಲ ಇವತ್ತು ಅವ್ರ ದರ್ಶನಾಶೀರ್ವಾದ ಪಡೆದಂತ ನೀವೇ ಪುನೀತರು ಬಂಧುಗಳೇ. ಇವತ್ತು ನಾವು ಮಾನವ ಜನ್ಮದಲ್ಲಿ ಹುಟ್ಟಿದೀವಿ.
ತುಂಬಾ ಈ ಮಾನವ ಜನ್ಮ ಇದೆಯಲ್ಲ, ತುಂಬಾ ಪುಣ್ಯವಾದ ಒಂದು ಕ್ಷೇತ್ರ. ನಾವು ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಒಂದು ಊರು ಮಗನಾಗ್ಬೇಕು, ಒಳ್ಳೆ ವ್ಯಕ್ತಿ ಆಗ್ಬೇಕು. ಬಸವಣ್ಣ ಹೇಳಿದ್ದಾರೆ, ಕಲ್ಲಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ನಿನಗೆ ಅಸಹ್ಯ ಪಡಬೇಡ, ಇದಿರ ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ. ಈ ಸಪ್ತಶೀಲಗಳನ್ನ ನೀವು ಇಟ್ಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕು. ಯಾಕಂದ್ರೆ ಇವತ್ತು ನಮ್ಮ ಬಂಧುಗಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲ ಹಣದ ವ್ಯಾಮೋಹ, ದುಡ್ಡು ಸಂಪಾದನೆ ಅನ್ನೋದ್ರಲ್ಲಿ ಮೋಜು ಮಸ್ತಿಲಿ ಎಲ್ಲ ಕಾಲ ಕಳೀತಾ ಇದ್ದಾರೆ, ಆಚಾರ ವಿಚಾರಗಳು ಬಿಡ್ತಾ ಇದ್ದಾರೆ. ಇವತ್ತು ಆಚಾರ ವಿಚಾರಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಇವತ್ತು ಒಬ್ಬ ಮನುಷ್ಯ ಒಂದು ಕಾರ್ ತಕತ್ತಾನೆ, 50 ಲಕ್ಷದ ಕಾರ್ ತಕತ್ತಾನೆ. ಆ ಕಾರು ಗಾಳಿ ಇಲ್ಲ ಅಂದ್ರೆ ನಡೀತದ? ಆ ಡೀಸೆಲ್ ಇದ್ರೆ ನಡೀತದ? ಹಾಗೆ ಒಬ್ಬ ಮನುಷ್ಯ ಒಂದು ಮೊಬೈಲ್ ತಗತ್ತಾನೆ, 1 ಲಕ್ಷ ರೂಪಾಯಿ ಮೊಬೈಲ್ ತಗತ್ತಾನೆ. ಈಗ ಮೊಬೈಲ್ ಕ್ರೇಜು, ಆ ಮೊಬೈಲ್ಗೆ 300 ರೂಪಾಯಿ ಕರೆನ್ಸಿ ಹಾಕ್ಸಿಲ್ಲ ಅಂದ್ರೆ ಮೊಬೈಲ್ ಇದ್ದೇನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಹಾಗೆ ಮನುಷ್ಯರಾಗಿ ನಾವು ನಮ್ಗೆ ನೆಮ್ಮದಿ ಶಾಂತಿ ಸಿಕ್ಲಿಲ್ಲ ಅಂದ್ರೆ ಯಾವ ಕಾರು ಯಾವ ಮೊಬೈಲು ಏನಿದ್ರು ಏನು ಪ್ರಯೋಜನ ಇಲ್ಲ. ಆ ನೆಮ್ಮದಿ ಶಾಂತಿ ಸಿಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವು ಧಾರ್ಮಿಕದ ಕಡೆ ಒತ್ತು ಕೊಡಬೇಕು, ಗುರು ಹಿರಿಯರ ಆಶ್ವಾಸನ ಕೇಳ್ಕೋಬೇಕು, ಗುರು ಮಾರ್ಗದರ್ಶನ ನಡಿಬೇಕು. ಇವತ್ತು ಸುತ್ತಮುತ್ತ ಗ್ರಾಮದವರು ಇವತ್ತು ಒಂದೊಳ್ಳೆ ಮಠ ನಮ್ಮ ಮಾಲಿಂಗ ಸ್ವಾಮಿಗಳು ಮಾಡಿದ್ದಾರೆ, ಒಳ್ಳೆ ವಿದ್ವಾಂಸರು. ಅವರ ಸುತ್ತಮುತ್ತ ಗ್ರಾಮದವರೆಲ್ಲ ನೀವು ಅವ್ರ ಮಾರ್ಗದರ್ಶನ ತಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕು, ಒಳ್ಳೆ ಚಿಂತನೆಯಲ್ಲಿ ನೀವು ಬದುಕಬೇಕು. ಏನಾರು ಒಬ್ಬ ಮನುಷ್ಯ ಒಂದು ವ್ಯಕ್ತಿ ಆಗ್ಬೇಕು ಅಂದ್ರೆ ಕನಿಷ್ಠ ಈಗ ನಾವು ವಿಶ್ವೇಶ್ವರಯ್ಯ ಇಲ್ಲ, ಇವತ್ತು ಅವ್ರ ಹೆಸರು ಅಜರಾಮರವಾಗಿದೆ. ಬಸವಣ್ಣವ್ರು ಇಲ್ಲ, ಅಲ್ಲಮ ಪ್ರಭು ಇಲ್ಲ, ಅಕ್ಕಮಹಾದೇವಿ ಇಲ್ಲ, ಅವ್ರ ಹೆಸರು ಅಜರಾಮರವಾಗಿದೆ. ಅಟ್ಲೀಸ್ಟ್ ನಾವು ಆ ದೊಡ್ಡ ಮಟ್ಟದಲ್ಲಿ ಬೆಳೆದ ಒಂದು ಊರಿಗೆ ಒಳ್ಳೆ ಮಗನಾಗ್ಬೇಕು, ಒಳ್ಳೆ ವ್ಯಕ್ತಿ ಆಗ್ಬೇಕು, ಒಳ್ಳೆ ಶಕ್ತಿ ಆಗ್ಬೇಕು. ಇವತ್ತು ಉದ್ದೇಶ ಮಠಾಧಿಪತಿಗಳ ಗೋಷ್ಠಿ ಉದ್ದೇಶ ಇನ್ನೇನು ಇಲ್ಲ, ನಿಮ್ನೆಲ್ಲ ಫಸ್ಟ್ ಸ್ವಾಮಿಗಳನ್ನ ತಿದ್ದ ಕೆಲಸ, ಯುವ ಮಠಾಧಿಪತಿಗಳನ್ನ ತಿದ್ದ ಕೆಲಸ, ಅದರಿಂದ ಸಮಾಜ ತಿದ್ದ ಕೆಲಸ, ಅದರಿಂದ ಸಮಾಜ ತಿದ್ದ ಕೆಲಸ. ಆ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹೋಬಳಿ ಮಠಾಧಿಪತಿಗಳೆಲ್ಲ ಸಂಸ್ಕಾರ ಕೊಡದೆ ನಮ್ಮ ಜಗದ್ಗುರು ದೇಶಿಕೇಂದ್ರ ಸ್ವಾಮಿಗಳ ಉದ್ದೇಶ ಆಗಿದೆ. ಅದರಿಂದ ಇದನ್ನೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ ಜನರು. ಇವತ್ತು ಗೋಷ್ಠಿ ಅಂದ್ರೆ ನಾವು ಸ್ವಾಮಿಗಳೇ ಮೀಟಿಂಗ್ ಮಾಡಬೇಕು. ಆದ್ರೂ ಸ್ವಾಮಿಗಳು ಮೀಟಿಂಗ್ ಮಾಡಿ ಗೌಪ್ಯವಾಗಿ ಮಾಡಿದ್ರು ಸಮಾಜಕ್ಕೆ ಒಂದು ಸಂದೇಶ ಬೇಕು ಅಂತ ಇವು ಸಭೆ ಏರ್ಪಡಿಸಿದ್ದಾರೆ ನಮ್ಮ ಮಾರ್ನಿಂಗ್ ಸ್ವಾಮಿಗಳು. ಇದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ದೇಶಿಕೇಂದ್ರ ಸ್ವಾಮಿಗಳ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಕ್ಲಿ, ನಿಮ್ಗೆಲ್ಲ ಆಯುಸ್ಸು ಆರೋಗ್ಯ ಎಲ್ಲ ಹೆಚ್ಚಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಒಂದು ಎರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಸಹ ನನ್ನ ಧನ್ಯವಾದಗಳು.
ಸಭೆಯನ್ನು ಕುರಿತು ಉದ್ದೇಶಿಸಿ ಮಾತನಾಡಿದ MLD ಶ್ರೀಗಳವರಿಗೆ ಶರಣು ಸಮರ್ಪಣೆ. ಪರಮ ಪೂಜ್ಯರಿಂದ ನಮ್ಮೆಲ್ಲರೂ ಕೂಡ ಆಶೀರ್ವಾದವನ್ನ ದಯಪಾಲಿಸಬೇಕಂತೇಳಿ ಪೂಜ್ಯರಲ್ಲಿ ಭಕ್ತಿಯಿಂದ ಪ್ರಣಾಮಗಳನ್ನ ಸಲ್ಲಿಸ್ತೇನೆ.
ಅಖಂಡ ಮಂಡಲಾಕಾರ ವ್ಯಾಪ್ತಂ ಚರಾಚರಂ
ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಕನಕಪುರ ಹೂವಿನಹುಂಡಿ ಶ್ರೀ ರಾಮೇಗೌಡನಪುರದ ಶ್ರೀಗಳಲ್ಲಿ ಗೌರವ ಸಲ್ಲಿಸಿ ಎಲ್ಲ ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಇವತ್ತು ಸಭೆ ಸೇರಿದ್ದ ಗೋಷ್ಠಿಯ ವಿಚಾರವಾಗಿ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಪೂಜ್ಯ ರಾಜೇಂದ್ರ ಮಹಾಸ್ವಾಮೀಜಿಯವರಿದ್ದ ಸಂದರ್ಭದಲ್ಲಿ ಮಠಾಧಿಪತಿಗಳು ಇದು ಪ್ರಾರಂಭ ಆದದ್ದೇ ಈಗ ಬೇರೆ ಎಲ್ರಿಗೂ ಕೂಡ ಅವರ ಜ್ಞಾನವನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಒಬ್ಬ IAS officer ಇರ್ಬೋದು, ಒಬ್ಬ ಕ್ಲರ್ಕ್ ಇರ್ಬೋದು, ಬೇರೆ ಬೇರೆ ವೃತ್ತಿಯಲ್ಲಿ ಒಬ್ಬ ವೈದ್ಯರಿರ್ಬೋದು, ಇಂಜಿನಿಯರ್ ಇರ್ಬೋದು, ಅವರ ಆ ಕ್ಷೇತ್ರದಲ್ಲಿ ಹೊಸದಾಗಿ ಏನೇನು ಆಗ್ತಾ ಇದೆ ಅನ್ನೋ ತಿಳ್ಕೊಳ್ಳಿಕ್ಕೋಸ್ಕರ ಅವ್ರಿಗೆ ಸೆಮಿನಾರ್ಸನ್ನು ಏರ್ಪಡಿಸ್ತಾ ಇರ್ತಾರೆ, ಗೋಷ್ಠಿಗಳನ್ನು. ಅದೇ ರೀತಿ ಸ್ವಾಮೀಜಿಯವರುಗಳಿಗೂ ಕೂಡ ಅಂತಹ ಒಂದು ಪರಸ್ಪರ ವಿಚಾರ ವಿನಿಮಯ ಮಾಡುವಂತಹ ಧಾರ್ಮಿಕ ವಿಚಾರಗಳ ಬಗ್ಗೆ ವಿವರವಾಗಿ ಚರ್ಚಿಸಲಿಕ್ಕೆ ಅವಕಾಶ ಆಗಬೇಕು ಅಂತೇಳಿ ಪ್ರತಿ ವರ್ಷ ಮೈಸೂರಿನಲ್ಲಿ ಮಠಾಧಿಪತಿಗಳ ಶಿಬಿರವನ್ನು ಏರ್ಪಡಿಸ್ತಾ ಇದ್ರು. ಅದರ ಮುಂದುವರೆದ ಭಾಗವಾಗಿ ಈ ಗೋಷ್ಠಿ ರಚನೆಯಾಗಿ ಇವತ್ತು ಅನೇಕ ರೀತಿಯ ನಮ್ಮ ಸಮಾಜದ ಜನರಿಗೆ ಬೇಕಾದಂತಹ ದೀಕ್ಷಾ ಸಂಸ್ಕಾರ ಇರ್ಬೋದು ಅಥವಾ ಸಾಮೂಹಿಕ ವಿವಾಹ ಇರ್ಬೋದು, ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸುವಂತಿರ್ಬೋದು ಇತ್ಯಾದಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ರೂಪಿಸ್ಕೊಂಡು ಬರ್ತಾ ಇದೆ. ಇದೇ ತಿಂಗಳು 26ನೇ ತಾರೀಕು ಸರಗೂರಿನಲ್ಲಿ ಗೋಷ್ಠಿ ವತಿಯಿಂದ ಅಲ್ಲಿಯ ಸಾರ್ವಜನಿಕರು ಮತ್ತು ಸಮಾಜದ ಸಂಘಟನೆಗಳ ಸಹಾಯದಿಂದ ಪ್ರತಿಭಾ ಪುರಸ್ಕಾರವನ್ನು ಮತ್ತು ರಾಜೇಂದ್ರ ಶ್ರೀಗಳ ಜಯಂತಿಯನ್ನು ಅಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಸುಮಾರು 111 ವಿದ್ಯಾರ್ಥಿಗಳಿಗೆ ಅಲ್ಲಿ ಪ್ರಶಸ್ತಿ ನೀಡಲಾಗ್ತಾ ಇದೆ. ಅವರಿಗೆಲ್ಲ ಒಂದು ಸ್ವಲ್ಪ ಅವ್ರ ಖರ್ಚು ವೆಚ್ಚಕ್ಕೆ ಬೇಕಾದಂತಹ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟು ಎಲ್ಲ ಪೂಜ್ಯರು ಸೇರಿ ಅವರಿಗೆ ಭವಿಷ್ಯ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಇರ್ತಾರೆ. ಹೀಗೆ ಗೋಷ್ಠಿ ಇದರ ಮತ್ತು ಪ್ರತಿ ವರ್ಷಕ್ಕೊಮ್ಮೆ ಅಥವಾ 2 ವರ್ಷಕ್ಕೊಮ್ಮೆ ವಿಚಾರ ಸಂಕಿರಣಗಳನ್ನು ಏರ್ಪಡಿಸಿ ಆಧ್ಯಾತ್ಮಿಕ ವಿಚಾರಗಳನ್ನು ಕುರಿತು, ಅದು ಕೈವಲ್ಯ ಸಾಹಿತ್ಯ ಇರ್ಬೋದು, ಅಲ್ಲಮ ಪ್ರಭುಗಳನ್ನು ಕುರಿತಿರ್ಬೋದು, ಶೂನ್ಯ ಸಂಪಾದನೆಯನ್ನು ಕುರಿತಿರ್ಬೋದು. ಕಳೆದ ವರ್ಷ ಹುಲ್ಲಿಯೂರು ದುರ್ಗದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರನ್ನೇ ಕುರಿತು 3 ದಿವಸ ವಿಚಾರ ಸಂಕಿರಣ ನಡೀತು. ಹೀಗೆ ವಿಭಿನ್ನವಾದಂತಹ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಗೋಷ್ಠಿ ರೂಪಿಸ್ಕೊಂಡು ಬರ್ತಾ ಇದೆ. ಇದರ ಉದ್ದೇಶ ಸಮಾಜಕ್ಕೆ ಗೋಷ್ಠಿ ಎಲ್ಲ ಸ್ವಾಮೀಜಿಗಳು ಕೂಡ ಕೂಡಿ ಸಂಘಟಿತವಾಗಿ ಸಮಾಜಕ್ಕೆ ಏನು ಸಹಾಯ ಮಾಡ್ಬೋದು ಅನ್ನೋದನ್ನ ಮಾಡ್ತಾ ಇರೋದನ್ನೆಲ್ಲ ತಿಳಿಸಿದ್ದಾರೆ. ಮನುಷ್ಯನಿಗೆ ಧರ್ಮದ ಆಚರಣೆ ಬಹಳ ಮುಖ್ಯವಾದಂತಹದ್ದು. ಲೌಕಿಕ ಸಂಗತಿಗಳು ಎಷ್ಟು ಮುಖ್ಯನೋ ಆಧ್ಯಾತ್ಮಿಕ ಸಂಗತಿಗಳು ಅಷ್ಟೇ ಮುಖ್ಯವಾದಂತಹದ್ದು, ಅದಕ್ಕಿಂತ ಮುಖ್ಯವಾದಂತಹದ್ದು. ನಿಮಗೆಲ್ಲ ಗೊತ್ತಿದೆ, ಲೌಕಿಕವಾದಂಥ ಸುಖ ಅದು ಶಾಶ್ವತವಾದ ಸುಖ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನೀವೆಲ್ಲ ಇದ್ದೀರಿ, ಕೆಲವರೆಲ್ಲ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಎಷ್ಟೊತ್ತಿಗೆ ಊಟಕ್ಕೆ ಹೋಗೋದು ಅಂತ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಊಟ ಮಾಡ್ತೀರಿ, ಊಟ ಮಾಡೋ ತೃಪ್ತಿ ಎಷ್ಟೊತ್ತವರೆಗಿರುತ್ತೆ? ಇನ್ನೊಂದು 3-4 ತಾಸು ಗಂಟೆ ಇರುತ್ತೆ. 3-4 ತಾಸು ಆದಮೇಲೆ ಮುಗೀತದು, ಪುನಃ ನೆಕ್ಸ್ಟ್ ಊಟನೇ ಮಾಡಬೇಕು ಅನ್ಸುತ್ತೆ. ಲೌಕಿಕವಾದ ಯಾವುದೇ ಸಂಗತಿ ಕೂಡ ಅದು ತಾತ್ಕಾಲಿಕವಾದದ್ದು. ಆದರೆ ಆಧ್ಯಾತ್ಮಿಕವಾದದ್ದು ನೀವೆಲ್ಲ ಒಂದು ಕಡೆ ಗುರುಗಳನ್ನು ಭೇಟಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಅಥವಾ ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿರ್ತೀರಿ, ಅದು ನಿಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವ ಇರುತ್ತೆ. ಯಾರೋ ಒಬ್ಬ ಗುರುಗಳು ನಿಮ್ಗೆ ಒಂದು ಸಾಂತ್ವನದ ಮಾತು ಹೇಳಿದ್ರೆ ನಿಮ್ಮ ಮಗ ತುಂಟನಾಗಿರ್ತಾನೆ, ಮಗಳು ತುಂಟಿ ಆಗಿರ್ತಾಳೆ, ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ಅದು ಮನಸ್ಸು ನಿಮಗೆ ನೀವು ಸಾಯೋ ತನಕ ಮನಸ್ಸಲ್ಲೇ ಇರುತ್ತೆ. ಗುರುಗಳು ಹಿಂಗೆ ಹೇಳಿದ್ರಪ್ಪ, ಅದಕ್ಕೆ ನನ್ನ ಮಗ ಒಳ್ಳೆಯವನಾದ್ಲು, ಮಗಳು ಒಳ್ಳೇದಾಳದ್ರು ಅಂತ. ಅದು ಮನಸ್ಸಿಗೆ ಒಂದು ಶಾಶ್ವತವಾದ ಸುಖವನ್ನ ಕೊಡುವಂತಹದ್ದು. ಅದಕ್ಕೆ ಧರ್ಮ ಮಾರ್ಗದಲ್ಲಿ ನಡಿಬೇಕಾದಂತಹದ್ದು. ಸತ್ಯಂ ವದ ಧರ್ಮಂಚರ ಅಂತ, ಸತ್ಯವನ್ನು ಹೇಳಬೇಕು, ಧರ್ಮದಂತೆ ಮನುಷ್ಯ ನಡಿಬೇಕು ಅಂತೇಳಿ. ಸತ್ಯವನ್ನೇ ನಡೀತಕ್ಕಂಥದ್ದು ಎಷ್ಟು ಕಷ್ಟ ಅಂತ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಹೇಳಿದ್ರೆ ಸತ್ಯವಲ್ಲ, ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ ಅಂತ ಬಸವಣ್ಣವ್ರು ಹೇಳಿದ್ದನ್ನು ಹೇಳಿದ್ರು. ಇದರಲ್ಲಿ ಯಾವ್ದಾದ್ರು ಒಂದನ್ನಾರು ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಯೋಚನೆ ಮಾಡಿ. ಹುಸಿಯ ನುಡಿಬೇಡ ಅಂತಿದೆ. ನಿಮ್ಮ ಮನೆಗೆ ಅಕಸ್ಮಾತ್ ಲೇಟಾಗಿ ಹೋದ್ರೆ ಯಾಕೆ ಬೇಕು ಅಂತಂದ್ರೆ, ನೀವೇನಕ್ಕೂ ಹೋಗಿರ್ತೀನಿ, ಮನೇಲಿ ಏನೋ ಒಂದು ಹೇಳಿದ್ರು, ಗೊತ್ತಿಲ್ದಂಗೆ ಸುಳ್ಳು ಬಂದ್ಬಿಡುತ್ತೆ. ಒಬ್ಬರು ಪ್ರವಚನಕಾರರು ಒಂದು ಮಾತು ಪ್ರಸಂಗ ಹೇಳ್ತಾ ಇದ್ರು. ಒಂದು ಸತ್ಯ ಹರಿಶ್ಚಂದ್ರ ಹಳೆ ಕಾಲದ ಸಿನಿಮಾ ಬಂತಲ್ಲ, ಆಗ ಆ ಸಿನಿಮಾ ನೋಡಲಿಕ್ಕೆ ಒಬ್ಬ ಹೋದ್ನಂತೆ. ಅವನು ಅದರಿಂದ ಬಹಳ ಪ್ರಭಾವಶಾಲಿ ಆಗ್ಬಿಟ್ಟಿದ್ದ. ಒಂದ್ಸರಿ ನೋಡ್ದ, ಎರಡು ಸರಿ ನೋಡ್ದ, ಮೂರು ಸರಿ ನೋಡ್ದ. ಮನೆಗೆ ಹೋದಾಗ್ಲೆಲ್ಲ ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಅನ್ನತ್ತೆ. ಸತ್ಯ ಹರಿಶ್ಚಂದ್ರ ನೋಡಕ್ ಹೋಗಿದ್ದೆ, ಸತ್ಯ ಹರಿಶ್ಚಂದ್ರ ನೋಡಕ್ ಹೋಗಿದ್ದೆ. ಅವ್ರು 3 ಸರಿ ಆದ್ಮೇಲೆ ಕೇಳಿದ್ರಂತೆ, 2 ಸರಿ ಒಂದೇ ಸಿನಿಮಾ ನೋಡ್ತೀನಿ ನೀನು, ತಲೆ ಇದೆಯೇನು ಅಂತ. 4ನೇ ಸರಿ ಹೋಗಿ ಬಂದಲ್ಲ, ಆಗ ಎಲ್ಲೋಗಿದ್ದೆ ಅಂತ ಕೇಳಿದ್ರಂತೆ. ಅವನೆಲ್ಲ ಮಾರ್ಕೆಟ್ಗೆ ಹೋಗಿದ್ದೆ ಅಂತೆ. ಸತ್ಯ ಹರಿಶ್ಚಂದ್ರ ನಾಟಕ ನೋಡೋಕ್ಕೆ ಹೋಗಿದ್ದು, ಸತ್ಯ ಹೇಳ್ಬೇಕು ಅನ್ನೋ ನಾಟಕ ಹೇಳಿದ್ದು. ಅದನ್ನ ನೋಡ್ಲಿಕ್ಕೋಸ್ಕರ ಅವನು ಅಲ್ಲಿ ಮನೆಯವ್ರು ಬೈತಾರೆ ಅಂತ ಹೇಳ್ಬೇಕಾಯ್ತು. ಹಾಗೆ ಜೀವನದಲ್ಲಿ ಇಂತಹ ತಾತ್ವಿಕ ಸಂಗತಿಗಳನ್ನ, ನೈಷ್ಠಿಕವಾದ ಜೀವನವನ್ನು ನಡೆಸ್ತಕ್ಕಂತಹದ್ದು ಮನುಷ್ಯ ಭಾವಿಸಿದಷ್ಟು ಸುಲಭ ಅಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಭಕ್ತಿ ಎಂಬುದ ಮಾಡಬಾರದು, ಅದು ಎರಗಸದಂತೆ ಹೋಗುತ್ತಲೂ ಕುಯ್ಯುವುದು ಬರುತ್ತಲೂ ಕುಯ್ಯುವುದು ಅಂತ. ಮನುಷ್ಯ ಯಾರು ಭಗವಂತನಲ್ಲಿ ಪ್ರಾಮಾಣಿಕವಾಗಿ ಭಕ್ತಿ ಮಾಡ್ತಾನೆ, ಪ್ರೀತಿಯಿಂದ ಭಕ್ತಿ ಮಾಡ್ತಾನೆ, ಅವ್ರನ್ನೇ ಮನುಷ್ಯ ಭಗವಂತ ಪರೀಕ್ಷೆಗೆ ಒಳಗೆ ಮಾಡ್ತಕ್ಕಂಥದ್ದು. ಯಾತಕ್ಕೆ ಅಂದ್ರೆ ನಿಮ್ಮ ಭಕ್ತಿ ಎಷ್ಟು ಗಟ್ಟಿಯಾಗಿದೆ ಅನ್ನೋದಕ್ಕೋಸ್ಕರ.
ನವರಾತ್ರಿಗಳ ಪುರಾಣ ತೆಲುಗಿನ ಪುರಾತನ ಕಥೆ ಕೇಳಿದ್ದೀರಿ, ರಾಜ ನಯನಾರ ಕಥೆಗಳನ್ನು ಕೇಳಿದ್ದೀರಿ. ಒಬ್ಬೊಬ್ಬರು ಕೂಡ ಅವರು ಭಗವಂತನಲ್ಲಿ ನಿಷ್ಠೆ ಇಟ್ಟಿದ್ದಕ್ಕೆ ಕಾರಣಕ್ಕಾಗಿ ಇಡೀ ಬದುಕನ್ನು ಅದಕ್ಕೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಂತಹ ನೂರಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಯಾವುದೇ ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಯುವಾಗ ಏನೇ ಪರೀಕ್ಷೆಗಳು ಅಡ್ಡಿಯಾದರೂ ಕೂಡ ಅದಕ್ಕೆ ಎದೆಗುಂದದೆ ಇದು ಭಗವಂತ ಪರೀಕ್ಷೆ ಮಾಡಲಿಕ್ಕೆ ಮಾಡಿದ್ದಾನೆ ಅಂತೇಳಿ ನಿಷ್ಠೆಯಿಂದ ಗಟ್ಟಿಯಾದ ಮನಸ್ಸಿನಿಂದ ನಡ್ಕೊಳ್ಬೇಕಾದಂಥ ಅಗತ್ಯವಾದಂತಹದ್ದು. ನೀವು ಎಷ್ಟೋ ಸಂದರ್ಭದಲ್ಲಿ ನೀವು ಬಹಳ ಭಗವಂತನ ಬಹಳ ಅಪಾರವಾದ ಭಕ್ತಿ ಇಟ್ಟಿರ್ತೀರಿ, ನಿಮ್ಮ ಕಷ್ಟ ಬರ್ತಿರುತ್ತೆ, ನಿಮ್ಮ ಪಕ್ಕದ ಮನೆಯವರ ಇನ್ಯಾರೋ ಒಬ್ಬರು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಲಿಂಗ ಪೂಜೆ ಮಾಡೋದಿಲ್ಲ, ಗುರುಗಳ ನಮಸ್ಕಾರ ಮಾಡೋದಿಲ್ಲ. ನೀವು ಅನ್ಕೊಂಡಿರ್ತೀರ ಏನು ಕಷ್ಟನೇ ಇಲ್ಲ, ನಾವು ದೇವ್ರ ಪೂಜೆ ಮಾಡ್ತೀವಿ, ನಮಗೆ ಕಷ್ಟ ಕೊಡ್ತಾನಲ್ಲ ಅಂತ ಅನ್ಸುತ್ತೆ. ಆದರೆ ಅವನ ಕಷ್ಟ ಏನು ಅಂತ ಅವನ ಮನಸ್ಸಿಗೆ ಗೊತ್ತಿರುತ್ತೆ. ಅದು ಅವನು ಇನ್ನೊಬ್ರ ಹತ್ರ ಹೇಳ್ಕೊಡ್ಲಿಕ್ಕಾಗಲ್ಲ, ಮೇಲೆ ಒಳ್ಳೆಯವನ್ನಾಗಿ ತೋರಿಸ್ಕೊಳ್ತಾ ಇರ್ತಾನೆ. ನಮ್ಗೆ ಏನೇ ಕಷ್ಟ ಬಂದರೂ ಕೂಡ ನಾವು ಪ್ರಾಮಾಣಿಕವಾದ ಮಾರ್ಗದಲ್ಲಿ ನಡೆದುಕೊಂಡ್ರೆ ಮನಸ್ಸಿಗೆ ಒಂದು ಶಾಂತಿ, ನೆಮ್ಮದಿ, ಸುಖ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ರೀತಿಯಲ್ಲಿ ನಡೆದುಕೊಳ್ಳಲಿಕ್ಕೆ ಪೂಜ್ಯರುಗಳೆಲ್ಲ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ನಮಗೆ ಭಾರತಕ್ಕೆ ಅಪಾರವಾದಂತಹ ಒಂದು ಹಿನ್ನೆಲೆ ಇದೆ, ಸಾಂಸ್ಕೃತಿಕ ಪರಂಪರೆ ಇದೆ, ಆರಂಭಿಕ ಪರಂಪರೆ ಇದೆ. ಈ ಋಷಿಮುನಿಗಳು, ತಪಸ್ಸುಗಳು, ಶರಣರು, ಹೀಗೆ ಒಂದು ದೊಡ್ಡ ಪರಂಪರೆಯೇ ಇದೆ. ಅದಕ್ಕಾಗಿಯೇ ಭಾರತ ದೇಶವನ್ನು ಆಧ್ಯಾತ್ಮಿಕ ದೇಶ ಅಂತ ಕರೆಯುವಂತಹದ್ದು. ಇವತ್ತು ಜಗತ್ತು ಇಷ್ಟೆಲ್ಲ ವಿಶಾಲವಾಗಿ ಬೆಳೆದಿದ್ರು ಕೂಡ ಅದು ಭಾರತದ ಕಡೆ ನೋಡೋದು ಯಾತಕ್ಕೆ ಅಂತಂದ್ರೆ ಅಲ್ಲಿ ಒಂದು ಆಧ್ಯಾತ್ಮಿಕವಾದ ಶಕ್ತಿ ಅಲ್ಲಿ ಅಡಕವಾಗಿದೆ ಅಂತೇಳಿ, ಅದೊಂದು ಚುಂಬಕ ಶಕ್ತಿ ಅಂತೇಳಿ ಎಲ್ಲ ಮನುಷ್ಯರು ಅಪ್ಪಿಕೊಳ್ಳಬಹುದಾದಂತಹ ಧಾರ್ಮಿಕ ಸಂಗತಿಗಳು ಭಾರತ ದೇಶದಲ್ಲಿ ಇದೆ ಅಂತಕ್ಕಂತಹದ್ದು ವಿದೇಶಿಯರು ಇವತ್ತು ಕೂಡ ಕಂಡುಕೊಂಡಿರುವಂತಹ ಸತ್ಯಗಳು. ಇಲ್ಲಿ ಮನುಷ್ಯನಿಗೆ ಬೇಕಾದ ಸಮಸ್ಯೆಗಳಿರ್ಬೋದು, ಆದರೆ ಎಲ್ಲ ಸಮಸ್ಯೆಯನ್ನು ಧೈರ್ಯವಾಗಿ ಎದುರಿಸ್ತಕ್ಕಂತಹದ್ದು ನಮ್ಮ ಭಾರತೀಯರಿಗೆ ಕರಗತವಾಗಿದೆ. ಯಾರೋ ಒಬ್ಬ ಕಷ್ಟದಲ್ಲಿ ಇರ್ತಾನೆ ಅಂತ ಇಟ್ಕೊಳ್ಳಿ, ಒಬ್ಬ ಶ್ರೀಮಂತ ಹೋಗಿ ಒಬ್ಬ ಬಡವನ ಗುಡಿಸಲಲ್ಲಿ ಏನಪ್ಪ ಇಷ್ಟು ಕಷ್ಟ ಇದೆ ಅಂತಂದ್ರೆ ಶ್ರೀಮಂತನೇ ಕೇಳಿರ್ತಾನೆ, ಬಡವ ನೀನು ನನಗೆ ಸಹಾಯ ಮಾಡಿದ್ರೆ ನಾನು ಚೆನ್ನಾಗಾಗ್ಬಿಡ್ತೀನಪ್ಪ ಅಂತ ಹೇಳೋದಿಲ್ಲ. ದೇವ್ರನ್ನ ಚೆನ್ನಾಗಿ ಇಟ್ಟಿದ್ರೆ ನೀರಪ್ಪ, ಭಗವಂತ ನಾನು ಇಟ್ಟಿದ್ರೆ ಇದು ಭಾರತದ ಸಂಸ್ಕೃತಿ. ತನಗೆ ಇರೋದ್ರಲ್ಲೇ ಇನ್ನೊಬ್ಬರನ್ನ ಸಂತೋಷ ಮಾಡೋದಿದೆಯಲ್ಲ, ಅವ್ರನ್ನ ನೋಡಿ ಸಂತೋಷ ಪಡ್ತಕ್ಕಂತಹದ್ದು, ಇನ್ನೊಬ್ಬರು ಚೆನ್ನಾಗಿರ್ಲಿ ಅಂತಕ್ಕಂಥ ಭಾವಿಸ್ತಕ್ಕಂತಹದ್ದು ನಮ್ಮ ಭಾರತೀಯ ನಾಗರಿಕರ ಒಂದು ಸಂಸ್ಕೃತಿ. ಹಾಗಾಗಿ ಬಸವಾದಿ ಪ್ರಮಥರು 12ನೇ ಶತಮಾನದಲ್ಲಿ ವಿಶೇಷವಾಗಿ ಒಂದು ಧರ್ಮಕ್ಕೆ ಒಂದು ಹೊಸ ವ್ಯಾಖ್ಯೆಯನ್ನು ನೀಡಿ ಮನುಷ್ಯರಿಗೆ ಸುಲಭವಾಗಿ ಸರಳವಾಗಿ ಧರ್ಮವನ್ನು ಆಚರಣೆ ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಶಿವರಾತ್ರೀಶ್ವರರಾಗಿದ್ದಾರೆ, ಗುರುಮಲ್ಲೇಶ್ವರರು, ಕಮಲೇಶ್ವರರು, ನಮ್ಮ ಸುತ್ತಮುತ್ತ ಅನೇಕ ಸಂತ ಮಹಾದರಾಗಿದ್ದಾರೆ. ಮಹದೇಶ್ವರರು ನಾಡು ಸಂಚಾರ ಮಾಡಿ ಜನರನ್ನು ಜಾಗೃತಗೊಳಿಸಿದ್ದಾರೆ. ಅಂತದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಪವಿತ್ರವಾದ ಕ್ಷಣಗಳನ್ನು ಕಾಣುವಂತಹ, ನಾವು ಎಲ್ಲಿ ಪೂಜೆ ಮಾಡ್ತೀವಿ ನಿಷ್ಠೆಯಿಂದ ಪೂಜೆ ಮಾಡುವಂತಹ ಒಂದು ಆಚರಣೆ ಮಾಡ್ತಕ್ಕಂತಹ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡಿದ್ರೆ ಅದು ನಾವು ದೇಶಕ್ಕೆ ಕೊಡುವಂಥ ದೊಡ್ಡ ಕೊಡುಗೆ ಆಗುತ್ತೆ ಅಂತೇಳಿ ಅಂತಹ ಒಂದು ಈ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದಾರೆ. ರಾಮಪುರದ ಮಾಮೂಲಿ ಸ್ವಾಮಿಯವರು ಅವ್ರು ಯಾವಾಗಲೂ ಎಲ್ಲಿ ಯಾವಾಗ ಇರ್ತಾರೆ ಅಂತಲೇ ಗೊತ್ತಿರೋದಿಲ್ಲ, ಯಾವಾಗ ಕನಕಪುರದಲ್ಲೇ ಇರ್ತಾರೆ. ಹಿರಿಯ ಶ್ರೀಗಳ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಇವರು ಮತ್ತು ನಮ್ಮ ಕಗ್ಗಲಿಪುರ ಶ್ರೀಗಳಿದ್ರೆ ಕನಕಪುರ ಶ್ರೀಗಳಿಗೆ ಒಂದು ಸಮಾಧಾನ, ಅವ್ರ ಜೊತೆಲಿರ್ತಾರೆ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತೇಳಿ. ಮತ್ತು ಈ ಮಠವನ್ನು ಹೊಸದಾಗಿ ಕಟ್ಟಿಸಿದ್ದಾರೆ. ಇವತ್ತು ಗೋಷ್ಠಿಯನ್ನು ಇಲ್ಲಿ ಕರೆದು ಸುಮಾರು 50ಕ್ಕೂ ಹೆಚ್ಚು ಜನ ಸ್ವಾಮೀಜಿಯವರನ್ನು ಬಂದು ಅದನ್ನೆಲ್ಲ ನೋಡಲಿಕ್ಕೆ ನಿಮಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಗೋಷ್ಠಿ ಮತ್ತು ಎಲ್ಲರೂ ಭಕ್ತಾದಿಗಳನ್ನು ಕರೆದು ಈ ಒಂದು ಸಂಭ್ರಮದ ಸಂತೋಷದ ಕಾರ್ಯಕ್ರಮವಾಗಿ ರೂಪಿಸಿ ಎಲ್ಲರನ್ನೂ ವ್ಯವಸ್ಥಿತವಾಗಿ ಸಂಘಟಿತವಾಗಿ ಮಾಡಿ ಅವ್ರಿಗೆಲ್ಲ ಕರೆದು ಗುರುಗಳ ದರ್ಶನ ಮಾಡಲಿಕ್ಕೆ ಕೊಡಿಸಿದ್ದಾರೆ, ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಅವರು ಎಷ್ಟು ಒಳ್ಳೆ ಮನಸ್ಸಿನಿಂದ ಈ ಕಾರ್ಯಕ್ರಮ ರೂಪಿಸಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ ಅಂತೇಳಿ ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಿ, ನೀವೆಲ್ಲ ಧರ್ಮ ಮಾರ್ಗದಲ್ಲಿ ನಡೆಯುವಂಥ ಪ್ರಯತ್ನದಲ್ಲಿ ತೊಡಗಿಸಿಕೊಳ್ಬೇಕಂತ ಆಶಿಸಿ ಭಗವಂತನ ಬಸವಾದಿ ಕೃಪಾ ಪ್ರಣತರ ಕೃಪೆ ನಿಮ್ಗೆ ಯಾವಾಗಲೂ ಇರಲಿ ಅಂತ ಹರಸಿ ನಾಲ್ಕು ಮಾತುಗಳು.
ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮತಃ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.